ಕೊಲೆ ಆರೋಪಿ ನಟ ದರ್ಶನ್ಗೆ ಪೊಲೀಸರು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ಹದ್ದಿನ ಕಣ್ಣನ್ನ ಪೊಲೀಸರು ದರ್ಶನ್ ಮೇಲೆ ಇಟ್ಟಿರುವಂಥದ್ದು. ಹೀಗಾಗಿ ಅವರ ಗನ್ ಲೈಸೆನ್ಸ್ ಅನ್ನು ಕೂಡ ತಾತ್ಕಾಲಿಕವಾಗಿ ಕ್ಯಾನ್ಸಲ್ ಮಾಡಿ ಇವತ್ತು ಅದನ್ನ ಸೀಸ್ ಕೂಡ ಮಾಡಿರುವಂಥದ್ದು. ಹಾಗಾದ್ರೆ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಇಲ್ಲಿದೆ.
ಕೊಲೆ ಆರೋಪಿ ದರ್ಶನ್ಗೆ ಪೊಲೀಸರ ಶಾಕ್. ಗನ್ ಲೈಸೆನ್ಸ್ ಟೆಂಪರರಿ ರದ್ದು, ಪೊಲೀಸರ ವಶಕ್ಕೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವ ನಟ ದರ್ಶನ್ ಬಳಿಯಿರುವ ಗನ್ ಪರವಾನಗಿಯನ್ನ ಬೆಂಗಳೂರು ಪೊಲೀಸರು ತಾತ್ಕಾಲಿಕವಾಗಿ ರದ್ದು ಮಾಡಿದ್ದಾರೆ. ಕಮಿಷನರ್ ಲೈಸೆನ್ಸ್ ರದ್ದು ಮಾಡಿ ಸೂಚಿಸಿದ ಬೆನ್ನಲ್ಲೇ ಆರ್ಆರ್ ನಗರ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ರು. ಆದರೂ ಗನ್ ಬೇಕೇ ಬೇಕೆಂದು ದರ್ಶನ್ ಉತ್ತರ ಕೊಟ್ಟಿದ್ರು. ಬೆಳಗ್ಗೆ ಖುದ್ದು ದರ್ಶನ್ ಮನೆಗೆ ತೆರಳಿದ ಆರ್ಆರ್ ನಗರ ಪೊಲೀಸರು ಗನ್ ಸೀಸ್ ಮಾಡಿದ್ದಾರೆ. ಚನ್ನಮ್ಮನ ಕೆರೆಯ ವಿಜಯಲಕ್ಷ್ಮಿ ಫ್ಲಾಟ್ನಲ್ಲಿದ್ದ ದರ್ಶನ್ ಗನ್ ಅನ್ನ ಜಪ್ತಿ ಮಾಡಲಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಮುಗಿಯುವವರೆಗೂ ಲೈಸೆನ್ಸ್ ರದ್ದುಗೊಳಿಸಲಾಗಿದೆ. ನೀವು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಗಳಿವೆ. ನಿಮ್ಮ ಬಳಿ ಇರುವ ಲೈಸೆನ್ಸ್ ಹೊಂದಿರುವ ಗನ್ನನ್ನ ಬಳಸಿ ಸಾಕ್ಷಿಗಳನ್ನ ಬೆದರಿಸುವ ಬಗ್ಗೆ ಅನುಮಾನಗಳಿವೆ. ಸರೆಂಡರ್ ಮಾಡಿ ಅಂತ ಬೆಂಗಳೂರು ಪೊಲೀಸ್ ಆಡಳಿತ ವಿಭಾಗದ ಡಿಸಿಪಿ ಪದ್ಮಿನಿ ಸಾಹೋ ನೋಟಿಸ್ ನೀಡಿದ್ರು. ಒಟ್ಟಿನಲ್ಲಿ ಕೋಪದ ಕೈಗೆ ಬುದ್ಧಿ ಕೊಟ್ಟ ನಟ ದರ್ಶನ್ ಕಳೆದ ಎಂಟು ತಿಂಗಳಿಂದ ಕೊಲೆ ಕೇಸ್ ಆರೋಪಿಯಾಗಿ ನಾನಾ ಸಂಕಷ್ಟ ಎದುರಿಸಿದ್ದಾರೆ. ಪೊಲೀಸರು ಸಹ ದರ್ಶನ್ಗೆ ಸಿಕ್ಕ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಮೊರೆ ಸಹ ಹೋಗಿದ್ದಾರೆ. ಹೀಗಾಗಿ ನಟನಿಗೆ ಮತ್ತಷ್ಟು ಆತಂಕ ಶುರುವಾಗಿದೆ ಎನ್ನಲಾಗಿದೆ. ಈಗ ಪೊಲೀಸರು ಕಾನೂನಿನ ಅನ್ವಯ ತಮ್ಮ ಕೆಲಸ ತಾವು ಮಾಡ್ತಿದ್ದಾರೆ. Vishwanath N Harihara, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.